ನಮಸ್ತೆ ಎಲ್ಲರಿಗೂ. ನಾನು ಇವತ್ತು ದುಬಾರಿ ಬೆಲೆಯಲ್ಲಿರುವಂಥ ಕಾಜು ಕುಲ್ಫಿನ ಮನೆಯಲ್ಲಿ ಸುಲಭವಾಗಿ ಮಾಡಿ ತೋರಿಸ್ತಾ ಇದ್ದೀನಿ. ನೀವು ಸಹ ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ. ಬನ್ನಿ ಯಾವ ಥರ ಮಾಡೋದಂತ ನೋಡೋಣ. ಮೊದಲಿಗೆ ನೋಡಿ, ನಾನು ಪೌಡ್ರ್ ಮಾಡೋಕ್ಕೋಸ್ಕರ ಇಷ್ಟು ಕಾಜುನ ತೊಗೊಂಡಿದ್ದೀನಿ, ಸ್ವಲ್ಪ ಬಾದಾಮನ್ನ ತೊಗೊಂಡಿದ್ದೀನಿ, ಒಂದು ಏಳರಿಂದ ಎಂಟು ಬಾದಾಮನ್ನ ತೊಗೊಂಡಿದ್ದೀನಿ. ಇದನ್ನು ಸಣ್ಣಗೆ ಪೌಡ್ರ್ ಮಾಡಿ ತೊಗೊತಾ ಇದ್ದೀನಿ. ತುಂಬ ಸಣ್ಣೇನು ಬೇಡ, ಸ್ವಲ್ಪ ತರಿ ತರಿಯಾಗಿದ್ದರೂ ಪರವಾಗಿಲ್ಲ. ಇವಾಗ ನೋಡಿ, ಇಷ್ಟು ಬಾದಾಮನ್ನ ನಾನು ಉಳಿಸಿದ್ದೀನಿ. ಇದು ಎದಕ್ಕೆ ಅಂತ ನಾನು ಲಾಸ್ಟಿಗೆ ಹೇಳ್ತೀನಿ. ಇದನ್ನು ಚಿಕ್ಕದಾಗಿ ಕಟ್ ಮಾಡಿ ತೊಗೊಂಡಿದ್ದೀನಿ ನೋಡಿ. ಇವಾಗ ಒಂದು ಪಾತ್ರೆಗೆ ನಾನು ಇವಾಗ ಕೆನೆ ಭರಿತ ಹಾಲನ್ನು ತೊಗೊಂಡಿದ್ದೀನಿ, ಒಂದು ಬೌಲಷ್ಟು. ಆದಷ್ಟು ಕೆನೆ ಇದ್ದರೆ ತುಂಬ ಚೆನ್ನಾಗಾಗುತ್ತೆ ಕಾಜು ಕುಲ್ಫಿ. ನೀವು ಅಂಗಡಿಯಲ್ಲಿ ತಿಂದಿರ್ತೀರ, ಅದೇ ಟೇಸ್ಟನ್ನು ನೀವು ಮನೆಯಲ್ಲಿ ಸುಲಭವಾಗಿ ಮಾಡ್ಕೋಬೋದು. ಮಕ್ಕಳಿಗಂತೂ ತುಂಬಾ ಇಷ್ಟ ಆಗುತ್ತೆ. ಕರೆಕ್ಟಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ಳಿ. ಇದು ಕೆನೆ ಭರಿತ ಹಾಲನ್ನು ನಾನು ತೊಗೊಂಡಿರೋದು. ಕರೆಕ್ಟಾಗಿ ಇದನ್ನು ಬಿಸಿ ಮಾಡಿಕೊಂಡು ಚೆನ್ನಾಗಿದು ಕುದಿಬೇಕು ಹಾಲು. ನೋಡಿ, ಇವಾಗ ಕುದೀತಾ ಇದೆ. ಇವಾಗ ನಾನು ಇದನ್ನಕ್ಕೆ ನಾನು ಸ್ವಲ್ಪ ವೆನೆಗರ್ನ ಹಾಕ್ತಾಯಿದ್ದೀನಿ. ಒಂದು ಟೀ ಸ್ಪೂನಷ್ಟು ವೆನೆಗರ್ನ ಹಾಕ್ತಾಯಿದ್ದೀನಿ. ವೆನೆಗರ್ನ ಹಾಕಿ ಇದನ್ನು ಸಪ್ರೇಟಾಗಿ ಮಾಡಿ ತೊಗೊತಿದ್ದೀನಿ. ಸ್ವಲ್ಪ ಇದು ಈ ಥರ ಆಗಬೇಕು ನೋಡಿ. ಈ ಥರ ಆದ ನಂತರ ಇದನ್ನು ಸೋಸಿ ತೊಗೋಬೇಕು. ಈ ರೀತಿಯೇ ಮಾಡಿ, ತುಂಬ ಚೆನ್ನಾಗಿರುತ್ತೆ ಟೇಸ್ಟ್ ಮಾತ್ರ. ಇವಾಗ ನೋಡಿ, ಇಷ್ಟಾದರೆ ಸಾಕು. ನಾನು ಇದನ್ನು ಸೋಸಿ ತೊಗೋತಾ ಇದ್ದೀನಿ. ಇವಾಗ ನಾನು ಸೋಸ್ತಾ ಇದ್ದೀನಿ ನೋಡಿ. ಈ ರೀತಿ ಸೋಸ್ಕೊಂಡು ಮೇಲೆ ಒಂದು ಸ್ವಲ್ಪ ತಣ್ಣೀರನ್ನ ಹಾಕಿ, ಅಂದರೆ ನಾವು ವೆನೆಗರ್ ಅಥವಾ ಲಿಂಬೆ ಹಣ್ಣಿನ ರಸನ ಹಾಕಿರ್ತೀವಿ, ಅದೇ ಸ್ಮೆಲ್ ಇರುತ್ತೆ. ಹಾಗಾಗಿ ಸ್ವಲ್ಪ ನೀರನ್ನು ಹಾಕಿ ತಗೊಳ್ಳಿ, ಪುನಃ ಮತ್ತೆ ಸೋಸಿ ತಗೊಳ್ಳಿ. ಇವಾಗ ನೋಡಿ, ಒಂದು ಅರ್ಧ ಕಪ್ಪಷ್ಟು ಸಕ್ಕರೆನ ಹಾಕ್ತಾಯಿದ್ದೀನಿ. ತುಂಬ ಸಕ್ಕರೆ ಹಾಕೋದೇನು ಬೇಡ. ಇವಾಗ ನೋಡಿ, ಚೆನ್ನಾಗಿದು ಕರಗಬೇಕು ಸಕ್ಕರೆ, ಅಲ್ಲಿ ತನಕ ಇದರೊಳಗೆ ಮಿಕ್ಸ್ ಮಾಡ್ಕೊಳ್ಳಿ. ನೀವು ಮನೆಯಲ್ಲಿ ಎಕ್ಸ್ಟ್ರಾ ಹಾಲು ಉಳಿದಾಗ ಈ ಥರ ಮಾಡ್ಕೊಳ್ಳಿ, ಜಾಸ್ತಿ ಕ್ವಾಂಟಿಟಿಲಿ ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಈ ರೀತಿ ಕರೆಕ್ಟಾಗಿ ಕರಗಬೇಕದು ಸಕ್ಕರೆ. ಈ ರೀತಿ ಕೈ ಬಿಡದ ಹಾಗೆ ಮಿಕ್ಸ್ ಮಾಡ್ತಾನೆ ಇರಿ. ಸ್ವಲ್ಪ ಸ್ವಲ್ಪ ಕೇರ್ಲೆಸ್ ಮಾಡಿದರೂ ಅದು ತಳ ಹಿಡಿಯುತ್ತೆ, ಹಾಗಾಗಿ ತುಂಬ ಸ್ಮೆಲ್ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಹಾಗಾಗಿ ಅಲ್ಲೇ ನಿಂತು ಚೆನ್ನಾಗಿ ಅದನ್ನು ಮಿಕ್ಸ್ ಮಾಡ್ತಾನೆ ಇರಿ.
ಇವಾಗ ನೋಡಿ, ಇಷ್ಟಾದರೆ ಸಾಕು. ಕರೆಕ್ಟಾಗಿ ಅದು ಕರಗಿದೆ ಸಕ್ಕರೆ. ಇವಾಗ ನಾನು ಒಂದು ಬೌಲಷ್ಟು ಹಾಲನ್ನು ಹಾಕ್ತಾಯಿದ್ದೀನಿ. ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನೋಡಿ, ಈ ರೀತಿ ಮಿಕ್ಸ್ ಮಾಡ್ಕೊಳ್ಳಿ. ತಿನ್ನುವಾಗ ಈ ರೀತಿ ನಾವು ಮಾಡ್ಕೊಂಡಿರುವಂಥ ಹಾಲನ್ನು ವನೆಗರ್ ಹಾಕಿ ಒಡೆದು ತೊಗೊಂಡಿರೋದ್ರಿಂದ ತಿನ್ನುವಾಗ ತುಂಬ ಚೆನ್ನಾಗಿ ಬರುತ್ತೆ. ಅದಕ್ಕೋಸ್ಕರ ಈ ಥರ ಮಾಡಿ ತೊಗೊತಾ ಇರೋದು. ನೋಡಿ, ನೀವು ಮತ್ತೆ ಪ ಇದ್ರ ಬದಲಾಗಿ ಪನ್ನೀರನ್ನು ತೊಗೋಕೆ ಹೋಗಬೇಡಿ, ಈ ರೀತಿಯೇ ಮಾಡ್ಕೊಳ್ಳಿ, ತುಂಬ ಚೆನ್ನಾಗುತ್ತೆ. ಇವಾಗ ನೋಡಿ, ನಾನು ಇವಾಗ ಸ್ವಲ್ಪ ಅರ್ಧ ಬೌಲ್ಗಿಂತ ಸ್ವಲ್ಪ ಜಾಸ್ತಿ ಇದೆ ಅಷ್ಟೇ ನಾನು ಹಾಲಿನ ಪೌಡ್ರನ್ನ ಹಾಕ್ತಾಯಿದ್ದೀನಿ. ತುಂಬ ಹಾಲಿನ ಪೌಡ್ರ ಹಾಕಕ್ಕೆ ಹೋಗಬೇಡಿ. ಈ ರೀತಿ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಹಾಲಿನ ಪೌಡ್ರು ಚೆನ್ನಾಗಿ ಕುದಿಬೇಕದು, ಇಲ್ಲಾಂದರೆ ಅದೇ ಸ್ಮೆಲ್ ಇರುತ್ತೆ ಹಾಲಿನ ಪೌಡ್ರಿಂದು. ಹಾಗಾಗಿ ಚೆನ್ನಾಗಿ ಅದನ್ನು ಕುದಿಸ್ಕೊಳ್ಳಿ. ಇವಾಗ ನಾವು ಪೌಡ್ರ್ ಮಾಡ್ಕೊಂಡಿರುವಂತಹ ಕಾಜು ಮತ್ತು ಬಾದಾಮ್ ಪೌಡ್ರನ್ನ ಹಾಕ್ತಾಯಿದ್ದೀನಿ, ಎರಡು ಟೀ ಸ್ಪೂನಷ್ಟು. ನೀವು ಜಾಸ್ತಿ ಕ್ವಾಂಟಿಟಿಲಿ ಮಾಡೋದಾದರೆ ಜಾಸ್ತಿ ಆ್ಯಡ್ ಮಾಡ್ಕೋಬೋದು. ನಾನು ತುಂಬ ಕಡಿಮೆ ಕ್ವಾಂಟಿಟಿಯಲ್ಲಿ ಮಾಡಿ ನಿಮಗೆ ತೋರಿಸ್ತಾ ಇದ್ದೀನಿ. ಹಾಗಾಗಿ ಸೇಮ್ ಅದೇ ಫ್ಲೇವರ್ ಇರುತ್ತೆ, ಮನೆಯಲ್ಲೇ ಸುಲಭವಾಗಿ ಮಾಡ್ಕೊಳ್ಳಿ ಕಾಜು ಕುಲ್ಪಿನ. ಕರೆಕ್ಟಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ಳಿ. ಇವಾಗ ನಾನು ಏಲಕ್ಕಿ ಪುಡಿನ ಹಾಕ್ತಾಯಿದ್ದೀನಿ, ಒನ್ ಟೀ ಸ್ಪೂನಷ್ಟು. ಇದಕ್ಕೆ ಏಲಕ್ಕಿ ಪುಡಿ ಇದ್ದಷ್ಟು ಫ್ಲೇವರ್ ತುಂಬ ಚೆನ್ನಾಗಿ ಬರುತ್ತೆ. ಕರೆಕ್ಟಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ಳಿ. ತುಂಬ ಗಟ್ಟಿ ಮಾಡೋಕೆ ಹೋಗಬೇಡಿ, ಗಟ್ಟಿ ಆಯಿತು ಅಂದರೆ ಅಷ್ಟೊಂದು ಕರೆಕ್ಟಾಗಿ ಬರಲ್ಲ. ಇವಾಗ ನೋಡಿ, ಕಟ್ ಮಾಡ್ಕೊಂಡಿರುವಂಥ ಕಾಜುನ ನಾನು ಇವಾಗ ಸೇರಿಸ್ತಾ ಇದ್ದೀನಿ. ನೋಡಿ, ಕರೆಕ್ಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ತುಂಬ ಗಟ್ಟಿ ಆಗಬಾರ್ದು, ಅದು ಗಟ್ಟಿ ಆಯ್ತು ಅಂದರೆ ಅಷ್ಟೊಂದು ಚೆನ್ನಾಗಾಗಲ್ಲ. ಇವಾಗ ಕಟ್ ಮಾಡ್ಕೊಂಡಿರೋಂಥ ಕಾಜುನ ಸೇರಿಸ್ತಾ ಇದ್ದೀನಿ. ನೋಡಿ, ಇದು ಕಾಜು ಇದ್ದಷ್ಟು ತುಂಬ ಚೆನ್ನಾಗುತ್ತೆ ಕಾಜು ಕುಲ್ಪಿ. ನೋಡಿ, ಈ ರೀತಿ ತುಂಬ ಗಟ್ಟಿ ಆಯಿತು ಅಂದ್ಕೊಳ್ಳಿ, ಸ್ವಲ್ಪ ಹಾಲನ್ನು ಬಿಸಿ ಮಾಡಿರುವಂಥ ಹಾಲನ್ನು ಸೇರಿಸ್ಕೊಳ್ಳಿ. ತುಂಬ ಹಾಲೇನು ಬೇಡ. ತುಂಬ ಗಟ್ಟಿ ಆಯಿತು ಅಂದರೆ ಮಾತ್ರ ಸ್ವಲ್ಪ ಕಾಸಿರುವಂಥ, ಚೆನ್ನಾಗಿ ಕಾಸಿರುವಂಥ ಹಾಲನ್ನು ಸೇರಿಸಿ ತಗೊಳ್ಳಿ. ನಾನು ನೋಡಿ ಸ್ವಲ್ಪ ಗಟ್ಟಿ ಅನ್ನಿಸ್ತಾ ಇತ್ತು, ಹಾಗಾಗಿ ನಾನು ಇಷ್ಟು ಹಾಲನ್ನು ಸೇರಿಸಿದ್ದೀನಿ. ಹಾಗಾಗಿ ಸ್ವಲ್ಪ ನಾನು ನೋಡಿ ಈ ರೀತಿ ಕಾಸಿರುವಂಥ ಹಾಲನ್ನು ಸೇರಿಸ್ಕೊಳ್ಳಿ. ಇದು ಕರೆಕ್ಟಾಗಿದೆ. ಹಸಿ ಹಾಲನ್ನು ಹಾಕಬೇಡಿ, ಕಾಸಿರುವಂಥ ಚೆನ್ನಾಗಿ ಕಾಸಿರುವಂಥ ಹಾಲನ್ನು ಮಾತ್ರ ಸೇರಿಸ್ಕೊಳ್ಳಿ. ಇವಾಗ ಕರೆಕ್ಟಾಗಿ ಆಗಿದೆ ನೋಡಿ. ಇದು ಪೂರ್ತಿಯಾಗಿ ಆರಬೇಕು. ಸ್ವಲ್ಪ ಹೊತ್ತು ಸೈಡ್ ಇಡ್ತಾ ಇದ್ದೀನಿ. ಇವಾಗ ಕರೆಕ್ಟಾಗಿ ಆರಿದೆ ನೋಡಿ. ಇವಾಗ ನೋಡಿ, ನಾನು ಒಂದು ಕುಲ್ಪಿ ಮೋಳನ್ನು ತೊಗೊಂಡಿದ್ದೀನಿ. ತೊಗೊಂಡು ಹಾಕ್ತಾಯಿದ್ದೀನಿ. ಈ ರೀತಿ ಹಾಕ್ಕೊಳ್ಳಿ. ನಿಮಗೆ ಎಷ್ಟು ಜಾಸ್ತಿ ಕ್ವಾಂಟಿಟಿಯಲ್ಲಿ ಮಾಡೋದಾದರೆ ಜಾಸ್ತಿನೇ ಮಾಡ್ಕೋಬೋದು. ನಾನು ಇಷ್ಟೇ ಮಾಡ್ತಾಯಿದ್ದೀನಿ. ಇದರಲ್ಲಿ ನಾಲ್ಕರಿಂದ ಐದು ಕುಲ್ಪಿ ರೆಡಿಯಾಗಿದೆ. ಇವಾಗ ನೋಡಿ, ಈ ಥರ ಕವರ್ ಮಾಡ್ಕೊಳ್ಳಿ.
ಈ ರೀತಿ ಮಾಡೋದ್ರಿಂದ ಕರೆಕ್ಟಾಗಿ ಅದು ಸ್ಟಿಕ್ಕು ಸ್ಟ್ರೇಟಾಗಿ ನಿಂದಿರುತ್ತೆ. ಹಾಗಾಗಿ ಈ ಥರ ಮಾಡಿ ತೋರಿಸ್ತಾ ಇದ್ದೀನಿ ನಿಮಗೆ. ಇದು ಇಲ್ಲ ಅಂತಂದರೆ, ಕುಲ್ಫಿ ಮೋಲ್ಡ್ ಇಲ್ಲ ಅಂದರೆ ನೀವು ಟೀ ಕಾಫಿ ಕುಡಿಯುವಂಥ ಕಪ್ಪನ್ನು ತಗೊಂಡು ಮಾಡಿಕೊಂಡು ಮಾಡಿದ್ರೂ ಬರುತ್ತೆ. ನೋಡಿ, ಈ ರೀತಿ ಸ್ವಲ್ಪ ಸೆಂಟ್ರಲ್ಲಿ ಹೋಲ್ ಮಾಡ್ಕೊಳ್ಳಿ. ಈ ರೀತಿ ಹೋಲ್ ಮಾಡಿಕೊಂಡು ಇವಾಗ ನೋಡಿ ಸ್ಟಿಕ್ಕನ್ನು ಇಡ್ತಾ ಇದ್ದೀನಿ ಈ ರೀತಿ. ಇದನ್ನು ಫ್ರಿಜ್ಜರಲ್ಲಿ ಓವರ್ ನೈಟು ಇಡಬೇಕು. ಆದಷ್ಟು ಓವರ್ ನೈಟ್ ಇಡಿ, ತುಂಬ ಚೆನ್ನಾಗಿ ಬರುತ್ತೆ. ಇವಾಗ ಓವರ್ ನೈಟ್ ಆಗಿದೆ ನೋಡಿ, ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ. ತುಂಬಾ ಚೆನ್ನಾಗಿರುತ್ತೆ. ಸೇಮ್ ನಾವು ಔಟ್ ಸೈಡು ತಿಂದಿರ್ತೀವಿ, ಅದೇ ಟೇಸ್ಟನ್ನು ಮನೆಯಲ್ಲೇ ಸುಲಭವಾಗಿ ಮಾಡ್ಕೋಬೋದು. ತುಂಬಾ ಚೆನ್ನಾಗಿರುತ್ತೆ. ದುಬಾರಿ ಬೆಲೆಯಲ್ಲಿ ನಾವು ಔಟ್ಸೈಡು ತಿನ್ನೋ ಬದಲು ಮನೆಯಲ್ಲಿ ಕ್ಲೀನಾಗಿ ಮಾಡಿಕೊಂಡು ತಿನ್ಬೋದು. ನೋಡಿ, ಈ ರೀತಿ ಎಷ್ಟು ಚೆನ್ನಾಗಾಗಿದೆ ಅಂತ. ಇದನ್ನು ಸ್ವಲ್ಪ ಹೊತ್ತು ಒಂದೆರಡರಿಂದ ಮೂರು ಸೆಕೆಂಡ್ ಅಷ್ಟೇ ಇದನ್ನು ನೀರಲ್ಲಿಡಬೇಕು. ತುಂಬ ಹೊತ್ತು ಇಡಬಾರ್ದು. ತುಂಬ ಹೊತ್ತು ಇಟ್ಟರೆ ಕೆಳಗೆ ಸ್ವಲ್ಪ ಬೇಗ ಮೆಲ್ಟ್ ಆಗಿಬಿಡುತ್ತೆ. ಹಾಗಾಗಿ ನೋಡಿ, ಈ ರೀತಿ ತೆಗೆದು ತಗೋತಾ ಇದ್ದೀನಿ ನೋಡಿ. ಈ ರೀತಿ ತಗೊಳ್ಳಿ, ಜಾಸ್ತಿ ಹೊತ್ತು ಇಡಬಾರ್ದು. ಇದೇ ರೀತಿ ನಾನು ತೆಗೆದು ಸರ್ವ್ ಮಾಡಿದ್ದೀನಿ ನೋಡಿ. ತುಂಬಾ ಚೆನ್ನಾಗಿರುತ್ತೆ, ಟೇಸ್ಟ್ ಮಾತ್ರ ಅದ್ಭುತ. ನಿಮ್ಮ ಮನೆಯಲ್ಲಿ ಟ್ರೈ ಮಾಡಿ ನೋಡಿ. ಕಡಿಮೆ ಕ್ವಾಂಟಿಟಿಯಲ್ಲಿ ಮಾಡಿ ತೋರಿಸ್ತಾ ಇದ್ದೀನಿ ನಿಮಗೆ. ಜಾಸ್ತಿ ಬೇಕು ಅಂದರೆ ಜಾಸ್ತಿ ಕ್ವಾಂಟಿಟಿಯಲ್ಲಿ ಮಾಡ್ಕೋಬೋದು, ತುಂಬ ಚೆನ್ನಾಗಿರುತ್ತೆ. ಇದು ಕಡಿಮೆ ಬೆಲೆಗೆ ನಮಗೆ ರೆಡಿ ಆಗುತ್ತೆ. ನಾವು ಅಂಗಡಿಯಲ್ಲಿ ತುಂಬ ದುಬಾರಿ ಆಗುತ್ತೆ ತಿನ್ನೋಕ್ಕೆ. ಹಾಗಾಗಿ ಮನೆಯಲ್ಲಿ ಸುಲಭವಾಗಿ ಮಾಡ್ಕೊಳ್ಳಿ. ಮತ್ತೆ ಭೇಟಿಯಾಗೋಣ ಮುಂದಿನ ರೆಸಿಪಿಯೊಂದಿಗೆ. Thank you for watching.